ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಹಮದ್ ಅಲಿ, ರಾಜ್ಯಶಾಸ್ತ್ರ ಉಪನ್ಯಾಸಕರು. ಇವತ್ತಿನ ತರಗತಿಯಲ್ಲಿ ದ್ವಿತೀಯ ಪಿ ಯು ಸಿ ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತೆ ಇಲಾಖೆ ಬಿಡುಗಡೆ ಮಾಡಿರುವಂತಹ ನೀಲನಕ್ಷೆ ಬಗ್ಗೆ ಚರ್ಚಿಸೋಣ. ದ್ವಿತೀಯ ಪಿ ಯು ಸಿ ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತ ನೀಲನಕ್ಷೆ ಯಾವ ರೀತಿ ಇದೆ ಅನ್ನುವಂಥದ್ದನ್ನ ಚರ್ಚಿಸೋಣ. ಈ ನೀಲನಕ್ಷೆ ಅನ್ನುವಂಥದ್ದು ಯಾವುದೇ ಒಂದು ಪರೀಕ್ಷೆಗೆ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಸಾಧನ ಆಗಿದೆ. ಈಗಾಗಲೇ ಇಲಾಖೆ ತಿಳಿಸಿರುವಂತಹ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ವಾರ್ಷಿಕ ಪರೀಕ್ಷೆ ಈ ನೀಲನಕ್ಷೆಗೆ ಸಂಬಂಧಿಸಿದಂತೆಯೇ ಯಾವುದೇ ಬದಲಾವಣೆಗಳ ಇಲ್ಲದೇ ಪ್ರಶ್ನೆ ಪತ್ರಿಕೆ ಬರುವಂತ ಎಲ್ಲ ಸಾಧ್ಯತೆಗಳು ಇದಾವೆ ಅಂತ ಘೋಷಣೆ ಮಾಡಿದೆ. ಅದಕ್ಕಾಗಿ ರಾಜ್ಯಶಾಸ್ತ್ರ ವಿಷಯದಲ್ಲಿ ಅತಿ ಹೆಚ್ಚು ಅಂಕ ಪಡಿಬೇಕು ಅಂತ ಬಯಸಿದಂತ ವಿದ್ಯಾರ್ಥಿಗಳು ಈ ನೀಲನಕ್ಷೆ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ಈ ನೀಲನಕ್ಷೆ ಪ್ರಕಾರ ನೀವು ಅಭ್ಯಾಸ ಮಾಡಿದ್ದೇ ಆಗಿದ್ರೆ ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕಗಳು ಬರುವಂತ ಎಲ್ಲಾ ಸಾಧ್ಯತೆಗಳಿರ್ತವೆ. ಅದಕ್ಕಾಗಿ ವಿದ್ಯಾರ್ಥಿಗಳು ಈ ನೀಲ ನಕ್ಷೆ ಪ್ರಕಾರ ಅಭ್ಯಾಸ ಮಾಡಬೇಕಾಗುತ್ತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತೆ ದ್ವಿತೀಯ ಪಿ ಯು ಸಿಯ ರಾಜ್ಯಶಾಸ್ತ್ರ ವಿಷಯದ ನೀಲ ನಕ್ಷೆಯನ್ನ ನೀವು ಇಲ್ಲಿ ನೋಡ್ತಾ ಇದ್ದೀರಿ. ಈ ನೀಲ ನಕ್ಷೆ ಯಾವ ರೀತಿಯಾಗಿ ನಿಮಗೆ ಪ್ರಶ್ನೆಗಳು ಬರ್ತಾ ಇದ್ದಾವೆ, ಎಷ್ಟು ಪ್ರಶ್ನೆಗಳು ಬರ್ತಾ ಇದ್ದಾವೆ, ಎಷ್ಟು ಪ್ರಶ್ನೆಗಳಿಗೆ ನೀವು ಉತ್ತರವನ್ನ ಬರಿಬೇಕಾಗುತ್ತೆ, ಗರಿಷ್ಠ ಅಂಕಗಳು ಎಷ್ಟು ಇರ್ತವೆ ಮತ್ತು ಒಟ್ಟು ಅಂಕಗಳು ಎಷ್ಟು ಇರ್ತವೆ ಅನ್ನುವಂಥ ಚರ್ಚೆ ಈ ನೀಲ ನಕ್ಷೆಯಲ್ಲಿ ಇರುತ್ತೆ. ಈ ನೀಲ ನಕ್ಷೆಗೆ ಸಂಬಂಧಿಸಿದಂತೆ ಒಂದೊಂದೇ ವಿವರಣೆಯನ್ನ ನಾವು ನೋಡ್ತಾ ಹೋಗೋಣ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದ್ವಿತೀಯ ಪಿ ಯು ಸಿ ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತೆ ನೀಲ ನಕ್ಷೆಯನ್ನ ಎ ಬಿ ಸಿ ಡಿ ಅಂತ ಮಾಡಿದ್ದಾರೆ. ಇ ಅನ್ನುವಂತ ಒಂದು ಭಾಗ ಇದೆ, ಅದಕ್ಕೆ ಬೇರೆ ಚರ್ಚೆಯನ್ನ ನಾವಿಲ್ಲಿ ಮಾಡೋಣ. ಇಲ್ಲಿ ಭಾಗ ಎ ನಲ್ಲಿ ನಾವು ನೋಡಿದಾಗ ಇದು ಒಂದು ಅಂಕಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳಾಗಿರ್ತವೆ. ಭಾಗ ಬಿ ನೋಡಿದಾಗ ಅದು ಎರಡು ಅಂಕದ ಪ್ರಶ್ನೆಗಳಾಗಿರ್ತವೆ. ಭಾಗ ಸಿ ನಲ್ಲಿ ಐದು ಅಂಕ, ಭಾಗ ಡಿ ನಲ್ಲಿ ಹತ್ತು ಅಂಕದ ಪ್ರಶ್ನೆಗಳು ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಭಾಗ ಎ ನೋಡಿದಾಗ ಅಲ್ಲಿ ಕೇವಲ ಒಂದು ಅಂಕದ ಪ್ರಶ್ನೆಗಳು ಬರ್ತಿದಾವೆ. ಒಟ್ಟು ಹದಿನಾರು ಪ್ರಶ್ನೆಗಳು ಬರ್ತವೆ. ನಾವು ಉತ್ತರಿಸಬೇಕಾಗಿರುವಂತದ್ದು ಹದಿನಾರಕ್ಕೆ ಹದಿನಾರು ಪ್ರಶ್ನೆಗಳನ್ನ ಉತ್ತರಿಸಬೇಕಾಗುತ್ತೆ. ಭಾಗ ಎ ದಲ್ಲಿ ಒಟ್ಟು ನಮಗೆ ಇಪ್ಪತ್ತು ಅಂಕಕ್ಕೆ ಪ್ರಶ್ನೆಗಳಿರ್ತವೆ. ಹದಿನಾರು ಪ್ರಶ್ನೆಗಳನ್ನ ಉತ್ತರಿಸಿದಾಗ ನಾವು ಪಡಿಬೇಕಾದಂತ ಅಂಕಗಳು ಇಪ್ಪತ್ತು. ಭಾಗ ಎ ಕಡ್ಡಾಯವಾಗಿ ಉತ್ತರಿಸಬೇಕಾದಂತ ಭಾಗ ಆಗಿರುತ್ತೆ. ಭಾಗ ಬಿ ಬಂದಾಗ ಇದು ಎರಡು ಅಂಕಕ್ಕೆ ಸಂಬಂಧಿಸಿದಂತ ಪ್ರಶ್ನೆಗಳಿರ್ತವೆ. ಇಲ್ಲಿ ಒಟ್ಟು ಎಂಟು ಪ್ರಶ್ನೆಗಳಿರ್ತವೆ. ನಾವು ಉತ್ತರಿಸಬೇಕಾದಂತ ಪ್ರಶ್ನೆಗಳು ಐದಾಗಿರ್ತವೆ. ಇಲ್ಲಿ ನಾವು ಪಡಿಬಹುದಾದಂತ ಗರಿಷ್ಠ ಅಂಕಗಳು ಹತ್ತಾಗಿರ್ತವೆ. ಭಾಗ ಸಿ ನೋಡಿದಾಗ ಇಲ್ಲಿ ಐದು ಅಂಕದ ಪ್ರಶ್ನೆಗಳು ಬರ್ತವೆ. ಒಟ್ಟು ಪ್ರಶ್ನೆಗಳು ಒಂಬತ್ತಿರ್ತವೆ. ನಾವು ಉತ್ತರಿಸಬೇಕಾಗಿರುವಂತದ್ದು ಆರು ಪ್ರಶ್ನೆಗಳಿಗೆ ಮಾತ್ರ. ಇಲ್ಲಿ ಗರಿಷ್ಠ ನಾವು ಪಡಿಬಹುದಾದಂತ ಅಂಕಗಳು ಮೂವತ್ತಾಗಿರ್ತವೆ. ಇನ್ನು ಭಾಗ ಡಿ ನೋಡಿದಾಗ ಇದು ಹತ್ತು ಅಂಕೆಗಳಿಗೆ ಸಂಬಂಧಿಸಿದಂತ ಪ್ರಶ್ನೆಗಳಿರ್ತವೆ. ಇಲ್ಲಿ ಒಟ್ಟು ನಾಲ್ಕು ಪ್ರಶ್ನೆಗಳು ಬರ್ತಿದಾವೆ. ಅಲ್ಲಿ ನಾವು ಎರಡು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತೆ. ಇಲ್ಲಿ ನಾವು ಪಡಿಬಹುದಾದಂತ ಗರಿಷ್ಠ ಅಂಕಗಳು ಇಪ್ಪತ್ತಾಗಿರ್ತವೆ.
ಇನ್ನು ನಮ್ಮ ನೀಲ ನಕ್ಷೆಯನ್ನ ನಾವು ನೋಡಿದಾಗ ಒಟ್ಟು ಮೂವತ್ತೇಳು ಪ್ರಶ್ನೆಗಳು ನಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಬರ್ತಿದಾವೆ. ಅದಕ್ಕೆ ಒಟ್ಟು ಅಂಕಗಳು ನೂರ ಇಪ್ಪತ್ತೊಂದು ಅಂಕಗಳಿರ್ತವೆ. ಮೂವತ್ತೇಳು ಪ್ರಶ್ನೆಗಳಿಗೆ ನೂರ ಇಪ್ಪತ್ತೊಂದು ಅಂಕಗಳಿರ್ತವೆ. ಈ ಮೂವತ್ತೇಳು ಪ್ರಶ್ನೆಗಳಿಗೆ ನಾವು ಉತ್ತರಿಸಬೇಕಾಗಿರುವಂತದ್ದು ಕೇವಲ ಇಪ್ಪತ್ತೊಂಬತ್ತು ಪ್ರಶ್ನೆಗಳಿಗೆ ಮಾತ್ರ. ನಾವು ಇಲ್ಲಿ ಪಡಿಬಹುದಾದಂತಹ ಗರಿಷ್ಠ ಅಂಕಗಳು ಎಂಬತ್ತಾಗಿರ್ತವೆ. ಮೂವತ್ತೇಳು ಪ್ರಶ್ನೆಗಳಿಗೆ ನಾವು ಉತ್ತರಿಸಬೇಕಾಗಿರುವಂತದ್ದು ಕೇವಲ ಇಪ್ಪತ್ತೊಂಬತ್ತು ಪ್ರಶ್ನೆಗಳು. ಗರಿಷ್ಠ ಅಂಕಗಳು ನಾವು ಪಡಿಬೇಕಾಗಿರುವಂತದ್ದು ಕೇವಲ ಎಂಬತ್ತು. ಅವರು ಕೊಟ್ಟಿರುವಂತಹ ಒಟ್ಟು ಅಂಕಗಳು ನೂರ ಇಪ್ಪತ್ತೊಂದಾಗಿರ್ತವೆ. ಆದ್ರೆ ನಾವು ಪಡೆಯುವಂತಹ ಗರಿಷ್ಠ ಅಂಕಗಳು ಎಂಬತ್ತಾಗಿರ್ತವೆ. ನಮ್ಮ ನೀಲ ನಕ್ಷೆಯನ್ನ ಒಂದೊಂದೇ ಭಾಗವನ್ನ ಬಹಳ ವಿಸ್ತೃತವಾಗಿ ನೋಡ್ತಾ ಹೋದಾಗ ಭಾಗ ಎದಲ್ಲಿ ಒಟ್ಟು ಪ್ರಶ್ನೆಗಳು ಹದಿನಾರು ಇರ್ತವೆ, ಒಟ್ಟು ಅಂಕಗಳು ಇಪ್ಪತ್ತಿರ್ತವೆ. ಹಾಗೇನೆ ನಾವು ಪಡಿಬಹುದಾದಂತಹ ಒಟ್ಟು ಅಂಕಗಳು ಇಪ್ಪತ್ತಾಗಿರ್ತವೆ. ಭಾಗ ಎದಲ್ಲಿ ನಾಲ್ಕು ರೋಮನ್ ಅಂಕೆಗಳನ್ನ ಬರೆದು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ರೋಮನ್ ಅಂಕೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಿರಿ ಅಂತ ಇದೆ. ಇದು ಬಹು ಆಯ್ಕೆ ಪ್ರಶ್ನೆಗಳಾಗಿರೋದ್ರಿಂದ ಒಂದು ಪ್ರಶ್ನೆ ಕೊಟ್ಟಿರ್ತಾರೆ, ನಾಲ್ಕು ಆಯ್ಕೆಗಳನ್ನ ಕೊಟ್ಟಿರ್ತಾರೆ. ಆ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದಂತ ಉತ್ತರವನ್ನ ಆಯ್ಕೆ ಮಾಡಿ ಬರಿಬೇಕಾಗಿರುತ್ತೆ. ಇಲ್ಲಿ ಒಟ್ಟು ಐದು ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ. ಒಂದು ಪ್ರಶ್ನೆಗೆ ಒಂದು ಅಂಕ ನಿಗದಿಪಡಿಸಿರ್ತಾರೆ. ಐದು ಪ್ರಶ್ನೆಗಳಿಗೆ ಕಡ್ಡಾಯವಾಗಿ ಉತ್ತರಿಸಬೇಕಾಗುತ್ತೆ. ಐದು ಅಂಕವನ್ನ ರೋಮನ್ ಅಂಕೆ ಒಂದರಲ್ಲಿ ಪಡ್ಕೊಳ್ತಾ ಇದೀವಿ. ಇದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆಗಿರ್ತವೆ. ಐದು ಪ್ರಶ್ನೆಗಳು ಇರ್ತವೆ ಇಲ್ಲಿ. ಇನ್ನು ರೋಮನ್ ಅಂಕೆ ಎರಡನ್ನ ನಾವು ನೋಡಿದಾಗ ಕೆಳಗಿನ ಪ್ರಶ್ನೆಗಳಿಗೆ ಖಾಲಿ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿ ಅಂತ ಇದೆ. ಒಟ್ಟು ಐದು ಖಾಲಿ ಬಿಟ್ಟ ಸ್ಥಳಗಳನ್ನ ನಿಮಗೆ ಕೊಟ್ಟಿರ್ತಾರೆ. ಐದು ಪ್ರಶ್ನೆಗಳನ್ನ ಅಲ್ಲಿ ಕೊಟ್ಟಿರ್ತಾರೆ. ಉತ್ತರವನ್ನು ಸಹ ಮೇಲ್ಗಡೆ ಅವರು ಕೊಟ್ಟಿರ್ತಾರೆ. ಸರಿಯಾದಂತ ಉತ್ತರವನ್ನ ಆಯ್ಕೆ ಮಾಡಿ ಖಾಲಿ ಬಿಟ್ಟ ಸ್ಥಳಗಳಲ್ಲಿ ನಾವು ತುಂಬಬೇಕಾಗಿರುವಂತ ಕೆಲಸ ಆಗಿರುತ್ತೆ. ಒಂದು ಪ್ರಶ್ನೆಗೆ ಒಂದು ಅಂಕವನ್ನ ನಿಗದಿಪಡಿಸಿದ್ದಾರೆ. ಒಟ್ಟು ಐದು ಪ್ರಶ್ನೆಗಳು ಬರ್ತವೆ. ಐದು ಅಂಕವನ್ನ ಇದಕ್ಕೆ ರೋಮನ್ ಅಂಕೆ ಎರಡಕ್ಕೆ ನಿಗದಿಪಡಿಸಿರ್ತಾರೆ. ಇನ್ನು ರೋಮನ್ ಅಂಕೆ ಮೂರನ್ನ ನಾವು ನೋಡಿದಾಗ ಹೊಂದಿಸಿ ಬರೆಯಿರಿ ಅಂತ ಇದೆ. ಒಂದು ಕಡೆ ಭಾಗ ಎ ಮತ್ತು ಭಾಗ ಬಿ ಅಂತ ಕೊಟ್ಟಿರ್ತಾರೆ. ಭಾಗ ಎ ದಲ್ಲಿರುವಂತಹ ಪ್ರಶ್ನೆಗಳಿಗೆ ಸರಿಯಾದಂತಹ ಉತ್ತರವನ್ನ ಭಾಗ ಬಿ ದಲ್ಲಿ ಆಯ್ಕೆ ಮಾಡಿ ಬರಿಬೇಕಾಗುತ್ತೆ ನಾವು. ಇದನ್ನ ಹನ್ನೊಂದನೇ ಪ್ರಶ್ನೆಯಾಗಿ ಕೇಳ್ತಾರೆ. ಹನ್ನೊಂದನೇ ಪ್ರಶ್ನೆಗೆ ಒಟ್ಟು ಐದು ಅಂಕಗಳಿರ್ತವೆ. ಆ ಹನ್ನೊಂದನೇ ಪ್ರಶ್ನೆಯ ಒಳಗಡೆ ನಾವು ಹೋದಾಗ ಎ, ಬಿ, ಸಿ, ಡಿ ಮತ್ತು ಇ ಅನ್ನುವಂತ ಐದು ಪ್ರಶ್ನೆಗಳನ್ನ ಅಲ್ಲಿ ಕೊಟ್ಟಿರ್ತಾರೆ. ಇದಕ್ಕೆ ಒಟ್ಟು ಐದು ಅಂಕವನ್ನ ನಿಗದಿಪಡಿಸಿರ್ತಾರೆ. ನಾವು ಹೊಂದಿಸಿ ಬರೆಯರಲ್ಲಿ ಎಷ್ಟು ಸರಿ ಉತ್ತರಗಳನ್ನ ಬರಿತಾ ಇದೀವೋ ಅಷ್ಟು ಅಂಕವನ್ನ ಅಲ್ಲಿ ತಗೊಳ್ಳೋಕೆ ಸಾಧ್ಯ ಆಗುತ್ತೆ. ಇನ್ನು ರೋಮನ್ ಅಂಕೆ ನಾಲ್ಕನ್ನ ನಾವು ನೋಡಿದಾಗ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಇದು ನೇರವಾಗಿ ಉತ್ತರ ಕೇಳುವಂತ ಪ್ರಶ್ನೆಗಳಾಗಿರ್ತವೆ. ಒಂದು ವಾಕ್ಯದಲ್ಲಿ ಉತ್ತರಿಸಬೇಕಾಗುತ್ತೆ. ರೋಮನ್ ಅಂಕೆ ನಾಲ್ಕರಲ್ಲಿ ಐದು ಪ್ರಶ್ನೆಗಳು ಬರ್ತವೆ. ಒಂದು ಪ್ರಶ್ನೆಗೆ ಒಂದು ಅಂಕವನ್ನ ನಿಗದಿಪಡಿಸಿರ್ತಾರೆ. ಅದಕ್ಕಾಗಿ ರೋಮನ್ ಅಂಕೆ ನಾಲ್ಕರಲ್ಲಿ ಐದು ಪ್ರಶ್ನೆ, ಯಾವುದೇ ಚಾಯ್ಸ್ ಇರೋದಿಲ್ಲ. ಐದು ಪ್ರಶ್ನೆಗಳನ್ನ ಕೇಳಿರ್ತಾರೆ. ಐದು ಪ್ರಶ್ನೆಗಳಿಗೆ ಕಡ್ಡಾಯವಾಗಿ ಉತ್ತರವನ್ನ ಬರಿಬೇಕಾಗುತ್ತೆ. ಐದು ಪ್ರಶ್ನೆಗೆ ಐದು ಅಂಕಗಳನ್ನ ನಿಗದಿಪಡಿಸಿರೋದನ್ನ ನಾವಿಲ್ಲಿ ನೋಡಬಹುದಾಗಿದೆ. ಭಾಗ ಎದಲ್ಲಿ ಒಟ್ಟು ನಾಲ್ಕು ರೋಮನ್ ಅಂಕೆಗಳು ಬರ್ತಿದ್ದಾವೆ. ರೋಮನ್ ಅಂಕೆ ಒಂದು, ಎರಡು, ಮೂರು ಮತ್ತು ನಾಲ್ಕು ಅಂತ. ರೋಮನ್ ಅಂಕೆ ಒಂದರಲ್ಲಿ ಐದು ಪ್ರಶ್ನೆಗಳು ಬರ್ತಿದ್ದಾವೆ. ಅದಕ್ಕೆ ನೇರವಾಗಿ ಐದು ಅಂಕಗಳನ್ನ ನಿಗದಿಪಡಿಸಿದ್ದಾರೆ. ರೋಮನ್ ಅಂಕೆ ಎರಡರಲ್ಲಿ ಐದು ಪ್ರಶ್ನೆಗಳು ಬರ್ತಿದ್ದಾವೆ. ಅದಕ್ಕೆ ನೇರವಾಗಿ ಐದು ಅಂಕಗಳನ್ನ ನಿಗದಿಪಡಿಸಿದ್ದಾರೆ.
ರೋಮನ್ ಅಂಕೆ ಮೂರು ನೋಡಿದಾಗ ಇಲ್ಲಿ ಕೇವಲ ಹನ್ನೊಂದನೇ ಪ್ರಶ್ನೆ ಒಂದು ಬರುತ್ತೆ. ಒಳಗಡೆ ಹೋದಾಗ ಅಲ್ಲಿ ಐದು ಉಪ ಪ್ರಶ್ನೆಗಳು ನಮಗೆ ಬರ್ತಿರೋದನ್ನ ನಾವು ನೋಡ್ತಾ ಇದೀವಿ. ಅದು ಹೊಂದಿಸಿ ಬರೆಯಿರಿ ಆಗಿರುತ್ತೆ. ಎ, ಬಿ, ಸಿ, ಡಿ ಮತ್ತು ಇ ಅನ್ನುವಂತ ಪ್ರಶ್ನೆಗಳಲ್ಲಿ ಬರ್ತಿದ್ದಾವೆ. ಒಂದೊಂದು ಪ್ರಶ್ನೆಗೆ ಒಂದೊಂದು ಅಂಕವನ್ನ ನಿಗದಿಪಡಿಸಿದ್ದಾರೆ. ಒಟ್ಟು ಹನ್ನೊಂದನೇ ಪ್ರಶ್ನೆಗೆ ಐದು ಅಂಕವನ್ನ ನಿಗದಿಪಡಿಸಿ ಪಡಿಸಿದ್ದಾರೆ. ನಾವು ಎಷ್ಟು ಹೊಂದಿಸಿ ಬರೆಯಿರಿಯನ್ನ ಸರಿ ಮಾಡ್ತೀವೋ ಅಷ್ಟು ಅಂಕಗಳನ್ನ ನಾವು ತಗೊಳ್ತೀವಿ. ಗರಿಷ್ಠವಾಗಿ ಐದು ಅಂಕಗಳಲ್ಲಿ ಇರ್ತವೆ. ಇನ್ನು ನಾಲ್ಕನೇ ರೋಮನ್ ಅಂಕೆಯನ್ನ ನಾವು ನೋಡಿದಾಗ ಐದು ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ. ಯಾವುದೇ ಚಾಯ್ಸ್ ಇರೋದಿಲ್ಲ. ಐದು ಪ್ರಶ್ನೆಗಳಿಗೆ ಕಡ್ಡಾಯವಾಗಿ ಉತ್ತರ ಮಾಡಬೇಕಾಗುತ್ತೆ. ಅಲ್ಲಿ ಒಂದು ಪ್ರಶ್ನೆಗೆ ಒಂದು ಅಂಕವನ್ನ ನಿಗದಿಪಡಿಸಿದ್ದಾರೆ. ಗರಿಷ್ಠ ಅಂಕ ಐದು ಆಗಿರ್ತವೆ. ಹಾಗಾಗಿ ಭಾಗ ಎದಲ್ಲಿ ಒಟ್ಟು ಅಂಕಗಳು ಇಪ್ಪತ್ತು, ನಾವು ಪಡ್ಕೋಬಹುದಾದಂತಹ ಗರಿಷ್ಠ ಅಂಕಗಳು ಇಪ್ಪತ್ತಾಗಿರ್ತವೆ. ಇಲ್ಲಿ ಬರುವಂತಹ ಒಟ್ಟು ಪ್ರಶ್ನೆಗಳು ಹದಿನಾರು. ರೋಮನ್ ಅಂಕೆ ಮೂರರಲ್ಲಿ ಕೇವಲ ಒಂದು ಪ್ರಶ್ನೆ ಅಂತ ನಾವು ಪರಿಗಣಿಸ್ತೀವಿ. ಆದ್ರೆ ಒಳಗಡೆ ಹೋದಾಗ ಐದು ಉಪ ಪ್ರಶ್ನೆಗಳು ಬರ್ತವೆ. ಅದನ್ನ ಹೊಂದಿಸಿ ಬರೀರಿ ಅನ್ನುವಂಥದ್ದನ್ನ ನಾವು ನೋಡ್ತಾ ಇದೀವಿ. ವಿದ್ಯಾರ್ಥಿಗಳು ಯಾವುದೇ ಕಾರಣಕ್ಕೂ ಇಲ್ಲಿ ಕನ್ಫ್ಯೂಷನ್ ಆಗಬಾರ್ದು. ಇಲ್ಲಿ ಒಂದು ಪ್ರಶ್ನೆಗೆ ಒಂದು ಅಂಕ ನಿಗದಿಪಡಿಸಿದರೆ ಯಾವುದೇ ಆಯ್ಕೆಗಳು ಭಾಗ ಎದಲ್ಲಿ ವಿದ್ಯಾರ್ಥಿಗಳಿಗೆ ಕೊಡೋದಿಲ್ಲ. ಇನ್ನು ಭಾಗ ಬಿ ಗೆ ಬಂದಾಗ ಒಟ್ಟು ಪ್ರಶ್ನೆಗಳು ಎಂಟಿರ್ತವೆ. ಒಟ್ಟು ಅಂಕಗಳು ಹದಿನಾರು. ಎಂಟು ಪ್ರಶ್ನೆಗಳಿಗೆ ವಿದ್ಯಾರ್ಥಿಗಳು ಉತ್ತರಿಸಬೇಕಾದಂತಹ ಪ್ರಶ್ನೆಗಳು ಐದಾಗಿರ್ತವೆ. ಗರಿಷ್ಠ ಅಂಕಗಳು ಹತ್ತಾಗಿರ್ತವೆ. ಭಾಗ ಬಿ ದಲ್ಲಿ ಪ್ರತಿಯೊಂದು ಪ್ರಶ್ನೆಗೆ ಎರಡು ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ಇಲ್ಲಿ ಒಟ್ಟು ಎಂಟು ಪ್ರಶ್ನೆಗಳಿರ್ತವೆ. ನಾವು ವಿದ್ಯಾರ್ಥಿಗಳು ಉತ್ತರಿಸಬೇಕಾಗಿರುವಂತದ್ದು ಐದು ಪ್ರಶ್ನೆ. ಇಲ್ಲಿ ಮೂರು ಪ್ರಶ್ನೆಗಳು ಆಯ್ಕೆಯನ್ನ ಕೊಟ್ಟಿರ್ತಾರೆ. ಭಾಗ ಬಿ ದಲ್ಲಿ ಐದನೇ ರೋಮನ್ ಅಂಕೆ ಬರುತ್ತೆ. ಕೆಳಗಿನ ಯಾವುದಾದರೂ ಐದು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ. ಇಲ್ಲಿ ನಾವು ಒಟ್ಟು ಐದು ಪ್ರಶ್ನೆಗೆ ಉತ್ತರಿಸಬೇಕಾಗುತ್ತೆ. ಪ್ರತಿಯೊಂದು ಪ್ರಶ್ನೆಗೆ ಎರಡು ಅಂಕಗಳನ್ನ ನಿಗದಿಪಡಿಸಿದ್ದಾರೆ. ಒಟ್ಟು ಹತ್ತು ಅಂಕಗಳನ್ನ ನಾವು ಗರಿಷ್ಠವಾಗಿ ಇಲ್ಲಿ ಪಡಿಬಹುದಾಗಿದೆ. ಇಲ್ಲಿ ಎಂಟು ಪ್ರಶ್ನೆಗಳನ್ನ ಕೇಳಿರ್ತಾರೆ. ಐದು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತೆ. ನಾವು ಪಡಿಬಹುದಾದಂತಹ ಗರಿಷ್ಠ ಅಂಕಗಳು ಹತ್ತು, ಆದ್ರೆ ಅವರು ನಿಗದಿಪಡಿಸಿರುವಂತಹ ಒಟ್ಟು ಅಂಕಗಳು ಹದಿನಾರು ಆಗಿರ್ತವೆ. ಇನ್ನು ಭಾಗ ಸಿಗೆ ಬಂದಾಗ ಒಟ್ಟು ಪ್ರಶ್ನೆಗಳು ಒಂಬತ್ತಿರ್ತವೆ. ಅದಕ್ಕೆ ನಿಗದಿಪಡಿಸಿದಂತಹ ಒಟ್ಟು ಅಂಕಗಳು ನಲವತ್ತೈದು. ಆದ್ರೆ ವಿದ್ಯಾರ್ಥಿಗಳು ಉತ್ತರಿಸಬೇಕಾದಂತಹ ಪ್ರಶ್ನೆಗಳು ಆರಾಗಿರ್ತವೆ. ವಿದ್ಯಾರ್ಥಿಗಳು ಪಡಿಬಹುದಾದಂತಹ ಗರಿಷ್ಠ ಅಂಕಗಳು ಮೂವತ್ತಾಗಿರ್ತವೆ. ಇಲ್ಲಿ ಒಂಬತ್ತು ಪ್ರಶ್ನೆಗಳನ್ನ ಅವ್ರು ಕೊಟ್ಟಿರ್ತಾರೆ. ನಾವು ಆರು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತೆ. ಇಲ್ಲಿ ಮೂರು ಪ್ರಶ್ನೆಗಳು ನಮಗೆ ಆಯ್ಕೆಯಾಗಿ ಸಿಗ್ತಿದಾವೆ. ಭಾಗ ಸಿ ನಲ್ಲಿ ವಿದ್ಯಾರ್ಥಿಗಳು ಗರಿಷ್ಠವಾಗಿ ಮೂವತ್ತು ಅಂಕಗಳನ್ನ ಪಡ್ಕೋಬಹುದು. ಇಲ್ಲಿ ಭಾಗ ಸಿ ದಲ್ಲಿ ಆರನೇ ರೋಮನ್ ಅಂಕೆ ನೋಡ್ತಾ ಇದ್ರೆ ನೀವು, ಕೆಳಗಿನ ಯಾವುದಾದರೂ ಆರು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಹದಿನೈದರಿಂದ ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ. ಆರು ಪ್ರಶ್ನೆಗಳಿಗೆ ನಾವು ಇಲ್ಲಿ ಉತ್ತರ ಕೊಡಬೇಕಾಗುತ್ತೆ. ಪ್ರತಿಯೊಂದು ಪ್ರಶ್ನೆಗೆ ಐದು ಅಂಕಗಳನ್ನ ನಿಗದಿಪಡಿಸಿದ್ದಾರೆ. ಒಟ್ಟು ಗರಿಷ್ಠವಾಗಿ ನಾವಿಲ್ಲಿ ಮೂವತ್ತು ಅಂಕಗಳನ್ನ ಪಡಿಬಹುದಾಗಿದೆ. ಐದು ಅಂಕದ ಪ್ರಶ್ನೆಯನ್ನ ವಿದ್ಯಾರ್ಥಿಗಳು ಉತ್ತರಿಸ್ತಿರುವಾಗ ವಿದ್ಯಾರ್ಥಿಗಳು ಒಂದೂವರೆಯಿಂದ ಎರಡು ಪುಟಗಳು ಮೀರದಂತೆ ಉತ್ತರಗಳನ್ನು ಇಲ್ಲಿ ಬರಿಬೇಕಾಗುತ್ತೆ. ಹದಿನೈದರಿಂದ ಇಪ್ಪತ್ತು ವಾಕ್ಯಗಳು ಅಂದಾಗ ಹೆಚ್ಚು ಕಡಿಮೆ ಒಂದೂವರೆ ಪುಟ ನಿಮಗೆ ಇಲ್ಲಿ ಉತ್ತರಿಸಬೇಕಾಗುತ್ತೆ. ಹಾಗೇನೆ ಪ್ರತಿಯೊಂದು ಹೊಸ ಉತ್ತರವನ್ನ ಬರೆಯುವಾಗ, ಐದು ಅಂಕದ ಹೊಸ ಉತ್ತರವನ್ನ ಬರೆಯುವಾಗ ವಿದ್ಯಾರ್ಥಿಗಳು ಹೊಸ ಪುಟದಿಂದನೇ ಪ್ರಾರಂಭ ಮಾಡಬೇಕಾಗುತ್ತೆ. ಐದು ಅಂಕದ ಪ್ರಶ್ನೆಗಳನ್ನ ಉತ್ತರಿಸುವಾಗ ವಿದ್ಯಾರ್ಥಿಗಳು ಮೊದಲು ಅರ್ಥವನ್ನ ಬರೀರಿ, ಸಂಬಂಧಿಸಿದಂತ ಉತ್ತರವನ್ನ ಕೆಳಗಡೆ ಬರಿತಾ ಹೋಗ್ರಿ. ಒಂದೂವರೆ ಪುಟದಿಂದ ಎರಡು ಪುಟಕ್ಕೆ ನೀವು ಉತ್ತರವನ್ನ ಬರಿಬೇಕಾಗುತ್ತೆ. ಪ್ರತಿಯೊಂದು ಹೊಸ ಉತ್ತರವನ್ನ ಬರೆಯುವಾಗ ನೀವು ಹೊಸ ಪುಟದಿಂದ ಉತ್ತರವನ್ನ ಆಯ್ಕೆ ಮಾಡಿ ಬರಿಬೇಕಾಗುತ್ತೆ.
ಇನ್ನು ಭಾಗ ಡಿ ನೋಡಿದಾಗ ಇಲಾಖೆ ಕೊಟ್ಟಿರುವಂತಹ ಪ್ರಶ್ನೆ ಪತ್ರಿಕೆಯಲ್ಲಿ ನಮಗೆ ಬರುವಂತದ್ದು ನಾಲ್ಕು ಪ್ರಶ್ನೆಗಳು ಬರ್ತವೆ. ಭಾಗ ಡಿ ದಲ್ಲಿ ಒಟ್ಟು ಅಂಕಗಳು ನಲವತ್ತಕ್ಕೆ ನಿಗದಿಪಡಿಸಿದರೆ ನಾವು ನಾಲ್ಕು ಪ್ರಶ್ನೆಗಳಲ್ಲಿ ಉತ್ತರಿಸಬೇಕಾದಂತಹ ಪ್ರಶ್ನೆಗಳು ಎರಡಾಗಿರ್ತವೆ. ವಿದ್ಯಾರ್ಥಿಗಳು ಪಡಿಬಹುದಾದಂತಹ ಗರಿಷ್ಠ ಅಂಕಗಳು ಇಪ್ಪತ್ತಾಗಿರ್ತವೆ. ಅಂದ್ರೆ ನಾಲ್ಕು ಪ್ರಶ್ನೆಗಳಿರ್ತವೆ. ಆ ನಾಲ್ಕು ಪ್ರಶ್ನೆಗಳಲ್ಲಿ ನಾವು ಎರಡು ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತೆ. ಇಲ್ಲಿ ಎರಡು ಪ್ರಶ್ನೆಗಳು ನಮಗೆ ಆಯ್ಕೆಯಾಗಿರ್ತವೆ. ಒಂದು ಪ್ರಶ್ನೆಗೆ ಹತ್ತು ಅಂಕವನ್ನ ಇಲ್ಲಿ ನಿಗದಿಪಡಿಸಿರುವಂತದನ್ನ ನಾವು ನೋಡಬಹುದಾಗಿದೆ. ನಾಲ್ಕು ಪ್ರಶ್ನೆಗಳಲ್ಲಿ ಎರಡು ಪ್ರಶ್ನೆಗಳಿಗೆ ಉತ್ತರ ಬರಿಬೇಕು. ನಾವು ಪಡಿಬಹುದಾದಂತದ್ದು ಗರಿಷ್ಠ ಇಪ್ಪತ್ತು ಅಂಕಗಳು. ಅವರು ಇದಕ್ಕೆ ನಿಗದಿಪಡಿಸಿದಂತ ಒಟ್ಟು ಅಂಕಗಳು ನಲವತ್ತಾಗಿರ್ತವೆ. ಭಾಗ ಡಿ ದಲ್ಲಿ ಏಳನೇ ರೋಮನ್ ಅಂಕೆ ನಾವು ನೋಡ್ತೀವಿ. ಕೆಳಗಿನ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಮೂವತ್ತರಿಂದ ನಲವತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ನಾವು ನಾಲ್ಕರಲ್ಲಿ ಎರಡು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಪ್ರತಿಯೊಂದು ಪ್ರಶ್ನೆಗೆ ಹತ್ತು ಅಂಕಗಳನ್ನ ನಿಗದಿಪಡಿಸಿದರೆ ಒಟ್ಟು ಇಲ್ಲಿ ಇಪ್ಪತ್ತು ಅಂಕಗಳನ್ನ ಗರಿಷ್ಠವಾಗಿ ವಿದ್ಯಾರ್ಥಿಗಳು ಪಡಿಬಹುದಾಗಿದೆ. ವಿದ್ಯಾರ್ಥಿಗಳು ಹತ್ತು ಅಂಕದ ಪ್ರಶ್ನೆಯನ್ನ ಉತ್ತರಿಸುವಾಗ ಹೊಸ ಪುಟದಿಂದ ಉತ್ತರವನ್ನ ಪ್ರಾರಂಭ ಮಾಡ್ರಿ. ಹಾಗೇನೆ ಪೀಠಿಕೆ, ಅರ್ಥ, ಆಮೇಲೆ ಸಂಬಂಧಪಟ್ಟಂತ ವಿಷಯವನ್ನ ಬರೆದು ಕೊನೆಗೆ ಉಪಸಂಹಾರವನ್ನ ವಿದ್ಯಾರ್ಥಿಗಳು ಬರೀಲೇಬೇಕಾಗುತ್ತೆ. ಇಲ್ಲಿ ಎರಡೂವರೆಯಿಂದ ಮೂರು ಪುಟಗಳು ಮೀರದಂತೆ ಉತ್ತರಗಳನ್ನ ವಿದ್ಯಾರ್ಥಿಗಳು ಬರಿಬೇಕಾಗುತ್ತೆ. ಇನ್ನು ಭಾಗ ಇಗೆ ನಾವು ನೋಡಿದಾಗ ಈ ಭಾಗ ಇ ಅನ್ನುವಂಥದ್ದು ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತ ಭಾಗ ಆಗಿರುತ್ತೆ. ಇಲ್ಲಿ ಒಟ್ಟು ಮೂರು ಪ್ರಶ್ನೆಗಳು ಇಲಾಖೆ ನಿಗದಿಪಡಿಸಿದೆ. ನಿಮ್ಮ ನೀಲನಕ್ಷೆ ಪ್ರಕಾರ ಒಟ್ಟು ಅಂಕಗಳು ಹದಿನೇಳು ಆಗಿರ್ತವೆ. ಉತ್ತರಿಸಬೇಕಾಗಿರುವಂತಹ ಪ್ರಶ್ನೆಗಳು ಮೂರು ಹಾಗೂ ಗರಿಷ್ಠ ಅಂಕಗಳು ಹದಿನೇಳು ಆಗಿರ್ತವೆ. ಯಾವ್ಯಾವ ಪ್ರಶ್ನೆಗಳು ಅಂತಂದ್ರೆ ಎರಡು ಅಂಕದ ಪ್ರಶ್ನೆಯಲ್ಲಿ ಒಂದು, ಐದು ಅಂಕದ ಪ್ರಶ್ನೆಯಲ್ಲಿ ಒಂದು, ಹತ್ತು ಅಂಕದ ಪ್ರಶ್ನೆಯಲ್ಲಿ ಒಂದು. ಈ ಎರಡು, ಐದು ಮತ್ತು ಹತ್ತು ಅಂಕದ ಪ್ರಶ್ನೆಗಳಲ್ಲಿ ಸಹಜವಾದಂತಹ ವಿದ್ಯಾರ್ಥಿಗಳಿಗೆ ಒಂದು ಚಿತ್ರವನ್ನ ಕೊಟ್ಟು ಅದರ ವಿವರಣೆಯನ್ನ ಕೇಳಿರ್ತಾನೆ. ಆದ್ರೆ ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಆ ಚಿತ್ರ ಗುರುತಿಸೋದು ಕಷ್ಟ ಆಗುತ್ತೆ ಅನ್ನೋದಕ್ಕಾಗಿ ಆ ಪ್ರಶ್ನೆಗಳನ್ನ ಸಾಧಾರಣ ಪ್ರಶ್ನೆಗಳಾಗಿ ಪರಿವರ್ತನೆ ಮಾಡಿ ಕೊಡುವಂತದ್ದನ್ನ ನಾವಿಲ್ಲಿ ಗಮನಿಸಬಹುದಾಗಿದೆ. ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಇಲ್ಲಿ ಯಾವುದೇ ಆಯ್ಕೆಗಳು ಇರೋದಿಲ್ಲ. ಒಟ್ಟು ಮೂರು ಪ್ರಶ್ನೆಗಳನ್ನ ನಿಗದಿಪಡಿಸಿದ್ದಾರೆ. ಆ ಮೂರು ಪ್ರಶ್ನೆಗಳಿಗೆ ನಾವು ಬೇರೆ ಮೂರು ಪ್ರಶ್ನೆಗಳು, ಸಾಧಾರಣವಾದಂತ ಮೂರು ಪ್ರಶ್ನೆಗಳಿಗೆ ನಾವು ಉತ್ತರವನ್ನ ಬರೀಲೇಬೇಕಾಗುತ್ತೆ. ಇನ್ನು ಯಾವ ಯಾವ ಅಧ್ಯಾಯಗಳಲ್ಲಿ ಯಾವ ಯಾವ ಪ್ರಶ್ನೆಗಳು ಬರ್ತವೆ, ಎಷ್ಟು ಅಂಕದ ಪ್ರಶ್ನೆಗಳು ಬರ್ತವೆ ಅಂತ ನಾವಿಲ್ಲಿ ನೋಡ್ತಾ ಹೋಗೋಣ. ಅಧ್ಯಾಯ ಒಂದು, ದ್ವಿತೀಯ ಪಿ ಯು ಸಿ ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದನೇ ಅಧ್ಯಾಯದ ಹೆಸರು ಭಾರತದ ರಾಜಕೀಯ ವ್ಯವಸ್ಥೆಯ ಉಗಮ ಮತ್ತು ಬೆಳವಣಿಗೆ ಅಂತ ಇದೆ. ಈ ಅಧ್ಯಾಯದಲ್ಲಿ ಬೋಧನಾ ಅವಧಿಗಳನ್ನ ಹನ್ನೆರಡು ಗಂಟೆಗಳಾಗಿ ನಿಗದಿಪಡಿಸಿದ್ದಾರೆ. ಒಟ್ಟು ಅಂಕಗಳು ಹನ್ನೆರಡಾಗಿರ್ತವೆ. ಭಾಗ ಎ, ಬಿ, ಸಿ ಮತ್ತು ಡಿ ಅನ್ನುವಂತ ನಾಲ್ಕು ಭಾಗಗಳನ್ನಾಗಿ ಮಾಡಿ ಪ್ರಶ್ನೆಗಳನ್ನ ಕೇಳುವಂತದ್ದು ನೀಲನಕ್ಷೆ ಪ್ರಕಾರ. ಅಧ್ಯಾಯ ಒಂದರಲ್ಲಿ ಭಾಗ ಎಗೆ ಸಂಬಂಧಪಟ್ಟಂತೆ ಎರಡು ಅಂಕಗಳಿದಾವೆ. ಅಂದ್ರೆ ಒಂದು ಅಂಕದ ಎರಡು ಪ್ರಶ್ನೆಗಳನ್ನ ಭಾಗ ಎದಲ್ಲಿ ಕೇಳ್ತಾರೆ. ಅಧ್ಯಾಯ ಒಂದರಲ್ಲಿ ಒಂದು ಅಂಕದ ಎರಡು ಪ್ರಶ್ನೆಗಳು ಬರ್ತವೆ. ಹಾಗೆ ಭಾಗ ಬಿ ನೋಡಿದಾಗ ಇಲ್ಲಿ ಯಾವುದೇ ಪ್ರಶ್ನೆಗಳನ್ನ ಕೇಳೋದಿಲ್ಲ. ವಿದ್ಯಾರ್ಥಿಗಳು ಸ್ಟಡಿ ಮಾಡುವಾಗ ಭಾಗ ಬಿ ಅಂದ್ರೆ ಎರಡು ಅಂಕದ ಪ್ರಶ್ನೆಗಳು ಒಂದನೇ ಅಧ್ಯಾಯದಲ್ಲಿ ಬರೋದಿಲ್ಲ. ಅದಕ್ಕಾಗಿ ವಿದ್ಯಾರ್ಥಿಗಳು ಅದನ್ನ ಸ್ಕಿಪ್ ಮಾಡಿ ಓದೋದು ಬಹಳ ಬೆಟರ್ ಆಗಿರುತ್ತೆ. ಭಾಗ ಸಿ ನಲ್ಲಿ ಹತ್ತು ಅಂಕದ ಪ್ರಶ್ನೆಗಳು ಬರ್ತಿದ್ದಾವೆ. ಭಾಗ ಸಿ ಅನ್ನ ನಾವು ನೋಡಿದಾಗ ಇದು ಐದು ಅಂಕಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳಾಗಿರ್ತವೆ. ಭಾಗ ಸಿ ದಲ್ಲಿ ಎರಡು ಪ್ರಶ್ನೆಗಳು ಒಂದನೇ ಅಧ್ಯಾಯದಿಂದ ಬರ್ತವೆ. ಒಂದನೇ ಅಧ್ಯಾಯವನ್ನ ನಾವು ನೋಡಿದಾಗ ಭಾಗ ಎ ಅಂದ್ರೆ ಒಂದು ಅಂಕದ ಎರಡು ಪ್ರಶ್ನೆಗಳು ಮತ್ತು ಐದು ಅಂಕದ ಎರಡು ಪ್ರಶ್ನೆಗಳು ಮಾತ್ರ ಬರ್ತವೆ. ಎರಡು ಅಂಕದ ಪ್ರಶ್ನೆ ಮತ್ತು ಹತ್ತು ಅಂಕದ ಪ್ರಶ್ನೆ ಈ ಅಧ್ಯಾಯದಿಂದ ಬರೋದಿಲ್ಲ. ಇನ್ನು ಎರಡನೇ ಅಧ್ಯಾಯನ ನಾವು ನೋಡಿದಾಗ ಚುನಾವಣೆಗಳು ಮತ್ತು ಭಾರತದಲ್ಲಿ ಪಕ್ಷ ಪದ್ಧತಿ ಅನ್ನುವಂಥದ್ದಿದೆ. ಇದರಲ್ಲಿ ಬೋಧನಾ ಅವಧಿಯನ್ನ ಹದಿನಾಲ್ಕು ಗಂಟೆಗಳಾಗಿ ನಿಗದಿಪಡಿಸಿದ್ದಾರೆ. ಒಟ್ಟು ಅಂಕಗಳು ಹದಿನಾಲ್ಕು ಬರ್ತವೆ. ಭಾಗ ಎದಲ್ಲಿ ಎರಡು ಅಂಕಗಳಿದಾವೆ, ಅಂದ್ರೆ ಒಂದು ಅಂಕದ ಎರಡು ಪ್ರಶ್ನೆಗಳು ಇಲ್ಲಿ ಬರು ಬರ್ತಿದಾವೆ. ಭಾಗ ಬಿ ದಲ್ಲಿ ಎರಡು ಅಂಕದ ಒಂದು ಪ್ರಶ್ನೆ ಇಲ್ಲಿ ಬರುತ್ತೆ, ಅದಕ್ಕೆ ಎರಡು ಅಂಕಗಳನ್ನ ನಿಗದಿಪಡಿಸಿದ್ದಾರೆ. ಭಾಗ ಸಿ ನಲ್ಲಿ ಯಾವುದೇ ಪ್ರಶ್ನೆಗಳನ್ನ ಕೇಳೋದಿಲ್ಲ, ಅಂದ್ರೆ ಎರಡನೇ ಅಧ್ಯಾಯದಿಂದ ಐದು ಅಂಕದ ಯಾವುದೇ ಪ್ರಶ್ನೆ ಕೇಳೋದಿಲ್ಲ. ಹಾಗೂ ಭಾಗ ಡಿ ದಲ್ಲಿ ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ಹತ್ತು ಅಂಕದ್ದು. ಭಾಗ ಡಿ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಹತ್ತು ಅಂಕದ ಒಂದು ಪ್ರಶ್ನೆ ಈ ಎರಡನೇ ಅಧ್ಯಾಯದಿಂದ ಬರ್ತದೆ. ಇನ್ನು ಅಧ್ಯಾಯ ಮೂರನ್ನ ನಾವು ನೋಡಿದಾಗ ಭಾರತದಲ್ಲಿ ಆಡಳಿತ ಯಂತ್ರ ಅನ್ನುವಂಥದ್ದಿದೆ. ಈ ಮೂರನೇ ಅಧ್ಯಾಯದ ಬೋಧನಾ ಅವಧಿ ಹತ್ತು ಗಂಟೆಗಳಾಗಿರ್ತವೆ. ಅದೇ ರೀತಿ ಇಲ್ಲಿ ನಿಗದಿಪಡಿಸಿದಂತ ಅಂಕಗಳು ಹತ್ತಾಗಿರ್ತವೆ. ಭಾಗ ಎದಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ ಬರುತ್ತೆ, ಭಾಗ ಬಿ ದಲ್ಲಿ ಎರಡು ಅಂಕದ ಎರಡು ಪ್ರಶ್ನೆ ಬರುತ್ತೆ. ಅದಕ್ಕಾಗಿ ಭಾಗ ಬಿ ದಲ್ಲಿ ನಾಲ್ಕು ಅಂಕಗಳನ್ನ ನಿಗದಿಪಡಿಸಿದ್ದಾರೆ. ಅಂದ್ರೆ ಇಲ್ಲಿ ಎರಡು ಅಂಕದ ಎರಡು ಪ್ರಶ್ನೆಗಳು ಬರ್ತವೆ. ಭಾಗ ಸಿ ದಲ್ಲಿ ಐದು ಅಂಕದ ಒಂದು ಪ್ರಶ್ನೆ ಬರುತ್ತೆ, ಅದಕ್ಕೆ ಭಾಗ ಸಿ ಅಲ್ಲಿ ಐದು ಅಂಕವನ್ನ ನಿಗದಿಪಡಿಸಿದ್ದಾರೆ. ಭಾಗ ಡಿ ದಲ್ಲಿ ಯಾವುದೇ ಪ್ರಶ್ನೆ ಬರುವುದಿಲ್ಲ. ಅದಕ್ಕಾಗಿ ವಿದ್ಯಾರ್ಥಿಗಳು ಓದ್ತಿರುವಾಗ ಮೂರನೇ ಅಧ್ಯಾಯದಲ್ಲಿ ಹತ್ತು ಅಂಕಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ ಬರೋದಿಲ್ಲ. ಅದಕ್ಕೆ ಹತ್ತು ಅಂಕದ ಪ್ರಶ್ನೆಗಳನ್ನ ಓದುವಾಗ ವಿದ್ಯಾರ್ಥಿಗಳು ಸ್ಕಿಪ್ ಮಾಡಿ ಓದೋದು ಬಹಳ ಬೆಟರ್ ಆಗಿರುತ್ತೆ. ಇನ್ನು ನಾಲ್ಕನೇ ಅಧ್ಯಾಯನ ನಾವು ನೋಡಿದಾಗ ಸಾಮಾಜಿಕ ಚಳುವಳಿಗಳು ಮತ್ತು ಅವುಗಳ ರಾಜಕೀಯ ಪರಿಣಾಮಗಳು ಅನ್ನುವಂತ ಅಧ್ಯಾಯ ಇದು. ಈ ಅಧ್ಯಾಯಕ್ಕೆ ಬೋಧನಾ ಅವಧಿಗಳನ್ನ ಹನ್ನೆರಡು ಗಂಟೆಗಳು ನಿಗದಿಪಡಿಸಿದ್ದಾರೆ. ಅಂಕಗಳು ಹನ್ನೆರಡು ಗಂಟೆತವೆ. ಭಾಗ ಎದಲ್ಲಿ ಐದು ಅಂಕವನ್ನ ನಿಗದಿಪಡಿಸಿದ್ದಾರೆ. ಅಂದ್ರೆ ನಾಲ್ಕನೇ ಅಧ್ಯಾಯದಿಂದ ವಿದ್ಯಾರ್ಥಿಗಳಿಗೆ ಒಂದು ಅಂಕದ ಐದು ಪ್ರಶ್ನೆಗಳು ಬರ್ತವೆ. ನಾಲ್ಕನೇ ಅಧ್ಯಾಯದಲ್ಲಿ ಒಂದು ಅಂಕದ ಐದು ಪ್ರಶ್ನೆಗಳು ಬರುವಂತ ಸಾಧ್ಯತೆಗಳಿದಾವೆ. ಭಾಗ ಬಿ ದಲ್ಲಿ ಎರಡು ಅಂಕದ ಒಂದು ಪ್ರಶ್ನೆ ಬರುತ್ತೆ. ಅದಕ್ಕಾಗಿ ಭಾಗ ಬಿ ಯನ್ನ ಎರಡು ಅಂಕಗಳಿಗೆ ನಿಗದಿಪಡಿಸಿದ್ದಾರೆ. ಭಾಗ ಸಿ ನಲ್ಲಿ ಐದು ಅಂಕಗಳನ್ನ ನಿಗದಿಪಡಿಸಿದ್ದಾರೆ. ಅಂದ್ರೆ ಐದು ಅಂಕದ ಒಂದು ಪ್ರಶ್ನೆ ಬರುತ್ತೆ. ಭಾಗ ಡಿ ದಲ್ಲಿ ಹತ್ತು ಅಂಕದ ಯಾವುದೇ ಪ್ರಶ್ನೆ ಬರುವುದಿಲ್ಲ. ವಿದ್ಯಾರ್ಥಿಗಳು ಈ ಹತ್ತು ಅಂಕದ ಪ್ರಶ್ನೆಗಳನ್ನು ಸಹ ಸ್ಕಿಪ್ ಮಾಡಬೇಕಾಗುತ್ತೆ. ಇನ್ನು ಐದನೇ ಅಧ್ಯಾಯ ನಾವು ನೋಡಿದಾಗ ರಾಷ್ಟ್ರ ನಿರ್ಮಾಣ ಮತ್ತು ಪ್ರಜಾಸತ್ತೆ ಎದುರಿಸುತ್ತಿರುವ ಸವಾಲುಗಳು ಅಂತ ಇದೆ. ಈ ಅಧ್ಯಾಯ ಐದಕ್ಕೆ ಹದಿನೆಂಟು ಗಂಟೆಗಳನ್ನ ಬೋಧನಾವಧಿ ನಿಗದಿಪಡಿಸಿದ್ದಾರೆ ಹಾಗೂ ಹದಿನೆಂಟು ಅಂಕಗಳನ್ನ ನಿಗದಿಪಡಿಸಿದ್ದಾರೆ. ಒಂಬತ್ತು ಅಧ್ಯಾಯಗಳಲ್ಲಿ ಅತಿ ದೊಡ್ಡ ಅಧ್ಯಾಯ ಮತ್ತು ಅತಿ ಹೆಚ್ಚು ಅಂಕಗಳನ್ನು ನಿಗದಿಪಡಿಸಿದಂತ ಅಧ್ಯಾಯ ಇದಾಗಿರುತ್ತೆ. ಭಾಗ ಎದಲ್ಲಿ ಒಂದು ಅಂಕವನ್ನ ನಿಗದಿಪಡಿಸಿದ್ದಾರೆ, ಅಂದ್ರೆ ಒಂದು ಅಂಕದ ಒಂದು ಪ್ರಶ್ನೆ ಬರುತ್ತೆ. ಭಾಗ ಬಿ ದಲ್ಲಿ ಎರಡು ಅಂಕವನ್ನ ನಿಗದಿಪಡಿಸಿದ್ದಾರೆ, ಎರಡು ಅಂಕದ ಒಂದು ಪ್ರಶ್ನೆ ಬರುತ್ತೆ. ಭಾಗ ಸಿ ದಲ್ಲಿ ಐದು ಅಂಕಗಳನ್ನು ನಿಗದಿಪಡಿಸಿದ್ದಾರೆ, ಇಲ್ಲಿ ಐದು ಅಂಕದ ಒಂದು ಪ್ರಶ್ನೆ ಬರುತ್ತೆ. ಭಾಗ ಡಿ ಯಲ್ಲಿ ಹತ್ತು ಅಂಕಗಳನ್ನು ನಿಗದಿಪಡಿಸಿದ್ದಾರೆ, ಇಲ್ಲಿ ಹತ್ತು ಅಂಕದ ಒಂದು ಪ್ರಶ್ನೆ ಬರುತ್ತೆ. ವಿದ್ಯಾರ್ಥಿಗಳು ಓದ್ತಿರುವಾಗ ಒಂದು, ಎರಡು, ಐದು ಮತ್ತು ಹತ್ತು ಅಂಕ ನಾಲ್ಕು ಭಾಗಗಳನ್ನ ಓದಬೇಕಾಗುತ್ತೆ.
ಇನ್ನು ಅಧ್ಯಾಯ ಆರು ಭಾರತ ರಾಜಕೀಯದ ನೂತನ ಪ್ರವೃತ್ತಿಗಳು ಅಂತ ನಾವು ನೋಡ್ತಾ ಇದ್ದೀವಿ. ಈ ಆರನೇ ಅಧ್ಯಾಯದಲ್ಲಿ ಬೋಧನಾ ಅವಧಿಯನ್ನ ಹನ್ನೊಂದು ಗಂಟೆಗಳಾಗಿ ನಿಗದಿಪಡಿಸಿದ್ದಾರೆ. ಅಂಕಗಳು ಹನ್ನೊಂದಿದಾವೆ. ಹಾಗೆ ಭಾಗ ಎದಲ್ಲಿ ಒಂದು ಅಂಕವನ್ನ ನಿಗದಿಪಡಿಸಿದ್ದಾರೆ. ಅಂದ್ರೆ ಆರನೇ ಅಧ್ಯಾಯದಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ ಬರುತ್ತೆ. ಭಾಗ ಬಿ ದಲ್ಲಿ ಯಾವುದೇ ಅಂಕಗಳನ್ನ ನಿಗದಿಪಡಿಸಿಲ್ಲ. ಅಂದ್ರೆ ಎರಡು ಅಂಕದ ಯಾವುದೇ ಪ್ರಶ್ನೆ ಆರನೇ ಅಧ್ಯಾಯದಿಂದ ಬರೋದಿಲ್ಲ. ಭಾಗ ಸಿ ದಲ್ಲಿ ಹತ್ತು ಅಂಕಗಳನ್ನ ನಿಗದಿಪಡಿಸಿದ್ದಾರೆ. ಅಂದ್ರೆ ಐದು ಅಂಕದ ಎರಡು ಪ್ರಶ್ನೆಗಳು ಇಲ್ಲಿ ಬರುವಂತ ಸಾಧ್ಯತೆಗಳಿದಾವೆ. ಭಾಗ ಡಿ ದಲ್ಲಿ ಯಾವುದೇ ಅಂಕಗಳನ್ನ ನಿಗದಿಪಡಿಸಿಲ್ಲ. ಹತ್ತು ಅಂಕದ ಯಾವುದೇ ಪ್ರಶ್ನೆ ಆರನೇ ಅಧ್ಯಾಯದಿಂದ ಬರೋದಿಲ್ಲ. ಇನ್ನು ಅಧ್ಯಾಯ ಏಳನ್ನ ನಾವು ನೋಡಿದಾಗ ಸಮಕಾಲೀನ ರಾಜಕೀಯ ವಿದ್ಯಮಾನಗಳು ಅಂತ ನೋಡ್ತಾ ಇದ್ದೀವಿ. ಈ ಏಳನೇ ಅಧ್ಯಾಯಕ್ಕೆ ಹದಿಮೂರು ಗಂಟೆಯನ್ನ ಬೋಧನಾವಧಿಯನ್ನ ನಿಗದಿಪಡಿಸಿದ್ದಾರೆ. ಹದಿಮೂರು ಅಂಕಗಳನ್ನ ನಿಗದಿಪಡಿಸಿದ್ದಾರೆ. ಭಾಗ ಎಗೆ ಒಂದು ಅಂಕವನ್ನ ನಿಗದಿಪಡಿಸಿದ್ದಾರೆ. ಅಂದ್ರೆ ಒಂದು ಅಂಕದ ಒಂದು ಪ್ರಶ್ನೆ ಈ ಅಧ್ಯಾಯದಿಂದ ಬರುತ್ತೆ. ಭಾಗ ಬಿ ಗೆ ಎರಡು ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ಅಂದ್ರೆ ಎರಡು ಅಂಕದ ಒಂದು ಪ್ರಶ್ನೆ ಬರುತ್ತೆ. ಭಾಗ ಸಿ ನಲ್ಲಿ ಯಾವುದೇ ಅಂಕವನ್ನ ನಿಗದಿಪಡಿಸಿಲ್ಲ. ಏಳನೇ ಅಧ್ಯಾಯದಿಂದ ಐದು ಅಂಕದ ಯಾವುದೇ ಪ್ರಶ್ನೆ ಬರೋದಿಲ್ಲ. ಭಾಗ ಡಿ ಗೆ ಹತ್ತು ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ಅಂದ್ರೆ ಏಳನೇ ಅಧ್ಯಾಯದಲ್ಲಿ ಹತ್ತು ಅಂಕದ ಒಂದು ಪ್ರಶ್ನೆ ಬರುತ್ತೆ. ಇನ್ನು ಅಧ್ಯಾಯ ಎಂಟು ನಾವು ನೋಡಿದಾಗ ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತು ವ್ಯವಸ್ಥೆ ಅನ್ನುವಂತ ಅಧ್ಯಾಯ ಇದು. ಈ ಅಧ್ಯಾಯಕ್ಕೆ ಬೋಧನಾ ಅವಧಿಗಳನ್ನ ಹದಿನೈದು ಗಂಟೆ ನಿಗದಿಪಡಿಸಿದ್ದಾರೆ. ಅಂಕಗಳನ್ನ ಹದಿನೈದು ನಿಗದಿಪಡಿಸಿದ್ದಾರೆ. ಭಾಗ ಎಗೆ ಮೂರು ಅಂಕಗಳನ್ನ ನಿಗದಿಪಡಿಸಿದ್ದಾರೆ. ಅಂದ್ರೆ ಎಂಟನೇ ಅಧ್ಯಾಯದಲ್ಲಿ ಒಂದು ಅಂಕದ ಮೂರು ಪ್ರಶ್ನೆಗಳು ಬರ್ತವೆ. ಭಾಗ ಬಿಗೆ ಎರಡು ಅಂಕಗಳನ್ನ ನಿಗದಿಪಡಿಸಿದ್ದಾರೆ. ಅಂದ್ರೆ ಎಂಟನೇ ಅಧ್ಯಾಯದಿಂದ ಎರಡು ಅಂಕದ ಒಂದು ಪ್ರಶ್ನೆ ಬರುತ್ತೆ. ಭಾಗ ಸಿಗೆ ಹತ್ತು ಅಂಕಗಳನ್ನ ನಿಗದಿಪಡಿಸಿದ್ದಾರೆ. ಅಂದ್ರೆ ಇಲ್ಲಿ ಐದು ಅಂಕದ ಪ್ರಶ್ನೆಗಳು ಬರ್ತವೆ. ಭಾಗ ಡಿ ಯಲ್ಲಿ ಯಾವುದೇ ಅಂಕಗಳನ್ನ ನಿಗದಿಪಡಿಸಿಲ್ಲ. ಇಲ್ಲಿ ಹತ್ತು ಅಂಕದ ಯಾವುದೇ ಪ್ರಶ್ನೆ ಎಂಟನೇ ಅಧ್ಯಾಯದಿಂದ ಬರೋದಿಲ್ಲ. ಇನ್ನು ಅಧ್ಯಾಯ ಒಂಬತ್ತು ಭಾರತದ ವಿದೇಶಾಂಗ ನೀತಿ ಅನ್ನುವಂಥದ್ದು. ಈ ಅಧ್ಯಾಯ ಒಂಬತ್ತಕ್ಕೆ ಬೋಧನಾ ಅವಧಿಗಳು ಹದಿನೈದು ನಿಗದಿಪಡಿಸಿದ್ದಾರೆ. ಅಂಕಗಳು ಹದಿನಾರನ್ನ ನಿಗದಿಪಡಿಸಿದ್ದಾರೆ. ಭಾಗ ಎಗೆ ನಾಲ್ಕು ಅಂಕಗಳನ್ನ ನಿಗದಿಪಡಿಸಿದ್ದಾರೆ. ಅಂದ್ರೆ ಒಂಬತ್ತನೇ ಅಧ್ಯಾಯದಿಂದ ಒಂದು ಅಂಕದ ನಾಲ್ಕು ಪ್ರಶ್ನೆಗಳು ಬರ್ತವೆ. ಭಾಗ ಬಿಗೆ ಎರಡು ಅಂಕಗಳನ್ನ ನಿಗದಿಪಡಿಸಿದ್ದಾರೆ. ಅಂದ್ರೆ ಎರಡು ಅಂಕದ ಒಂದು ಪ್ರಶ್ನೆ ಬರುತ್ತೆ. ಭಾಗ ಸಿಗೆ ಯಾವುದೇ ಅಂಕಗಳನ್ನ ನಿಗದಿಪಡಿಸಿಲ್ಲ. ಐದು ಅಂಕದ ಯಾವುದೇ ಪ್ರಶ್ನೆ ಒಂಬತ್ತನೇ ಅಧ್ಯಾಯದಿಂದ ಬರೋದಿಲ್ಲ. ಭಾಗ ಡಿಗೆ ಹತ್ತು ಅಂಕಗಳನ್ನ ನಿಗದಿಪಡಿಸಿದ್ದಾರೆ. ಹತ್ತು ಅಂಕದ ಒಂದು ಪ್ರಶ್ನೆ ಒಂಬತ್ತನೇ ಅಧ್ಯಾಯದಿಂದ ಬರುತ್ತೆ. ನೀಲನಕ್ಷೆಯನ್ನ ಮತ್ತೊಮ್ಮೆ ಸಂಕ್ಷಿಪ್ತವಾಗಿ ನೋಡೋದಾದ್ರೆ ಒಂದು ಅಂಕದ ಪ್ರಶ್ನೆ ಎಲ್ಲಾ ಒಂಬತ್ತು ಅಧ್ಯಾಯದಿಂದನೂ ಬರ್ತವೆ. ಅಲ್ಲಿ ಎಂಟನೇ ಅಧ್ಯಾಯದಲ್ಲಿ ಮೂರು ಪ್ರಶ್ನೆಗಳು, ಒಂಬತ್ತನೇ ಅಧ್ಯಾಯದಲ್ಲಿ ನಾಲ್ಕು ಪ್ರಶ್ನೆಗಳು, ಒಂದನೇ ಅಧ್ಯಾಯದಲ್ಲಿ ಎರಡು ಪ್ರಶ್ನೆಗಳು, ಎರಡನೇ ಅಧ್ಯಾಯದಲ್ಲಿ ಎರಡು ಪ್ರಶ್ನೆಗಳು ಮತ್ತು ನಾಲ್ಕನೇ ಅಧ್ಯಾಯದಲ್ಲಿ ಐದು ಪ್ರಶ್ನೆಗಳನ್ನ ನಿಗದಿಪಡಿಸಿದ್ದಾರೆ. ಒಟ್ಟಿನಲ್ಲಿ ಒಂದು ಅಂಕದ ಪ್ರಶ್ನೆ ಎಲ್ಲಾ ಅಧ್ಯಾಯಗಳಲ್ಲಿ ಬರೋದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಇನ್ನು ಎರಡು ಅಂಕದ ಪ್ರಶ್ನೆಗಳನ್ನ ನಾವು ನೋಡಿದಾಗ ಒಂದನೇ ಅಧ್ಯಾಯ ಮತ್ತು ಆರನೇ ಅಧ್ಯಾಯವನ್ನ ಹೊರತುಪಡಿಸಿ ಉಳಿದಂತೆ ಏಳು ಅಧ್ಯಾಯಗಳಿಂದ ಎರಡು ಅಂಕದ ಪ್ರಶ್ನೆಗಳು ಬರ್ತವೆ. ಬಹಳ ವಿಶೇಷವಾಗಿ ಮೂರನೇ ಅಧ್ಯಾಯದಿಂದ ಎರಡು ಅಂಕದ ಎರಡು ಪ್ರಶ್ನೆಗಳನ್ನ ಬರೋದು ನಾವಿಲ್ಲಿ ನೋಡ್ತಾ ಇದ್ದೀವಿ.
ಇನ್ನು ಐದು ಅಂಕದ ಪ್ರಶ್ನೆಗಳಿಗೆ ನಾವು ಬಂದಾಗ ಎರಡು, ಏಳು, ಒಂಬತ್ತು ಅಧ್ಯಾಯಗಳನ್ನ ಹೊರತುಪಡಿಸಿ ಉಳಿದಂತ ಆರು ಅಧ್ಯಾಯಗಳಿಂದ ಐದು ಅಂಕದ ಪ್ರಶ್ನೆಗಳು ಬರ್ತಿದಾವೆ. ಒಂದನೇ ಅಧ್ಯಾಯದಲ್ಲಿ ಐದು ಅಂಕದ ಎರಡು ಪ್ರಶ್ನೆಗಳು, ಹಾಗೆ ಆರನೇ ಅಧ್ಯಾಯದಲ್ಲಿ ಐದು ಅಂಕದ ಎರಡು ಪ್ರಶ್ನೆಗಳು, ಎಂಟನೇ ಅಧ್ಯಾಯದಲ್ಲಿ ಐದು ಅಂಕದ ಎರಡು ಪ್ರಶ್ನೆಗಳು ಬರ್ತಿದಾವೆ. ಉಳಿದಂತೆ ಮೂರು, ನಾಲ್ಕು ಮತ್ತು ಐದನೇ ಅಧ್ಯಾಯಗಳಿಂದ ಒಂದೊಂದು ಪ್ರಶ್ನೆಗಳು ಬರ್ತಿದಾವೆ ಐದು ಅಂಕಕ್ಕೆ ಸಂಬಂಧಪಟ್ಟಂತೆ. ಇನ್ನು ಹತ್ತು ಅಂಕದ ಪ್ರಶ್ನೆಗಳನ್ನ ನಾವು ನೋಡಿದಾಗ ಎರಡನೇ ಅಧ್ಯಾಯದಿಂದ ಒಂದು ಪ್ರಶ್ನೆ, ಐದನೇ ಅಧ್ಯಾಯದಿಂದ ಒಂದು ಪ್ರಶ್ನೆ, ಏಳನೇ ಅಧ್ಯಾಯದಿಂದ ಒಂದು ಪ್ರಶ್ನೆ ಮತ್ತು ಒಂಬತ್ತನೇ ಅಧ್ಯಾಯದಿಂದ ಒಂದು ಪ್ರಶ್ನೆ. ಒಟ್ಟು ಹತ್ತು ಅಂಕದ ನಾಲ್ಕು ಪ್ರಶ್ನೆಗಳು ಬರ್ತಿದಾವೆ. ಎರಡು, ಐದು, ಏಳು ಮತ್ತು ಒಂಬತ್ತನೇ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಒಂದೊಂದು ಪ್ರಶ್ನೆಗಳು ಹತ್ತು ಅಂಕಕ್ಕೆ ಬರ್ತಿರೋದನ್ನ ನಾವಿಲ್ಲಿ ನೋಡ್ತಿದೀವಿ. ಮತ್ತೊಮ್ಮೆ ಸಂಕ್ಷಿಪ್ತವಾಗಿ ನಾವು ನೋಡೋದಾದ್ರೆ ಒಂದು ಅಂಕದ ಪ್ರಶ್ನೆಗಳು ಒಂಬತ್ತು ಅಧ್ಯಾಯದಿಂದ ಬರ್ತಾ ಇದ್ದಾವೆ. ಎರಡು ಅಂಕದ ಪ್ರಶ್ನೆಗಳು ಎರಡು, ಮೂರು, ನಾಲ್ಕು, ಐದು, ಏಳು, ಎಂಟು ಮತ್ತು ಒಂಬತ್ತನೇ ಅಧ್ಯಾಯ, ಒಟ್ಟು ಏಳು ಅಧ್ಯಾಯಗಳಿಂದ ಎರಡು ಅಂಕದ ಪ್ರಶ್ನೆಗಳು ಬರ್ತಿರೋದನ್ನ ನಾವಿಲ್ಲಿ ನೋಡಬಹುದಾಗಿದೆ. ಐದು ಅಂಕದ ಪ್ರಶ್ನೆಗಳಿಗೆ ಬಂದಾಗ ಒಂದು, ಮೂರು, ನಾಲ್ಕು, ಐದು, ಆರು ಮತ್ತು ಎಂಟನೇ ಅಧ್ಯಾಯದಿಂದ ಒಟ್ಟು ಆರು ಅಧ್ಯಾಯಗಳಿಂದ ಐದು ಅಂಕದ ಪ್ರಶ್ನೆಗಳು ಬರ್ತಿದ್ದಾವೆ. ಇನ್ನು ಹತ್ತು ಅಂಕಕ್ಕೆ ನಾವು ಬಂದಾಗ ಎರಡು, ಐದು, ಏಳು ಮತ್ತು ಒಂಬತ್ತನೇ ಅಧ್ಯಾಯದಿಂದ ಪ್ರಶ್ನೆಗಳು ಬರ್ತಿದ್ದಾವೆ. ಒಟ್ಟು ನಾಲ್ಕು ಅಧ್ಯಾಯಗಳಿಂದ ಹತ್ತು ಅಂಕದ ಪ್ರಶ್ನೆಗಳು ಇಲ್ಲಿ ಬರ್ತಿದ್ದಾವೆ. ಇದೇ ನೀಲನಕ್ಷೆಯ ಆಧಾರದ ಮೇಲೆ ವಿದ್ಯಾರ್ಥಿಗಳು ಸ್ಟಡಿಯನ್ನ ಮಾಡಿದ್ರೆ ಎಲ್ಲಿ ಹತ್ತು ಅಂಕದ ಪ್ರಶ್ನೆಗಳು ಬರ್ತಿದಾವೋ ಅದನ್ನ ಅಷ್ಟೇ ಓದ್ರಿ, ಎಲ್ಲಿ ಐದು ಅಂಕದ ಪ್ರಶ್ನೆಗಳು ಬರ್ತಿದಾವೋ ಅಲ್ಲಿ ಅಷ್ಟೇ ಅದೇ ಅಧ್ಯಾಯಗಳನ್ನ ಮಾತ್ರ ಓದ್ರಿ. ಈ ರೀತಿ ಸ್ಟಡಿ ಮಾಡ್ತಾ ಹೋದ್ರೆ ವಿದ್ಯಾರ್ಥಿಗಳಿಗೆ ಹೆಚ್ಚು ಅಂಕಗಳನ್ನ ಪಡೆಯುವ ಎಲ್ಲಾ ಸಾಧ್ಯತೆಗಳಿದಾವೆ. ಎಂಬತ್ತಕ್ಕೆ ಎಂಬತ್ತು ಅಂಕಗಳು ಪಡೆಯುವಂತ ಎಲ್ಲಾ ಸಾಧ್ಯತೆಗಳಿದಾವೆ. ಅದಕ್ಕೆ ವಿದ್ಯಾರ್ಥಿಗಳು ಒಮ್ಮೆ ಈ ನೀಲ ನಕ್ಷೆಯನ್ನ ಸರಿಯಾಗಿ ಅನಲೈಸ್ ಮಾಡಿ ಪರೀಕ್ಷೆಗೆ ಹಾಜರಾಗಿ. ಆಲ್ the best, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮುಂದಿನ ತರಗತಿಯಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮಗೆ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರಗಳು.